ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಕೋರ್ಸ್ 4ರಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಆತಂಕವಾದ. ಈ ಆತಂಕವಾದದ ಬಗ್ಗೆ ಮೊದಲು ನಾವು ತಿಳಿದುಕೊಳ್ಳುವ. ಆತಂಕವಾದ ಅಂದರೆ ಏನು? ಆತಂಕವಾದ ಅಂದರೆ ಒಂದು ಸಮಾಜದ ಜನರಲ್ಲಿ ಭಯ ಮತ್ತು ಅಭದ್ರತೆಯನ್ನು ಹುಟ್ಟಿಸುವ ಒಂದು ಕ್ರಿಯೆ. ಅಭದ್ರತೆಯನ್ನು ಅಂದರೆ ಜನರಿಗೆ ಒಂದು ಹೆದರಿಕೆಯನ್ನು ಹುಟ್ಟಿಸುವಂತಹ, ಜನರಲ್ಲಿ ಒಂದು ಭಯವನ್ನು ಹುಟ್ಟಿಸುವಂತಹ ಒಂದು ಕ್ರಿಯೆಯನ್ನೇ ಆತಂಕವಾದ ಅಂತ ಹೇಳುವಂಥದ್ದು. ಇನ್ನೊಂದು ಅರ್ಥದಲ್ಲಿ ನೋಡಿದರೆ ಉಗ್ರವಾದ, ಬೆದರಿಕೆಯನ್ನು ಹಾಕುವಂಥದ್ದು. ಈಗ ಒಂದು ಬೆದರಿಕೆಯನ್ನು ಹಾಕುವಂಥದ್ದು, ಹೆದರಿಸುವಂಥದ್ದು, ಸಮಾಜದಲ್ಲಿ ಜನರಲ್ಲಿ ಭಯವನ್ನು ಹುಟ್ಟಿಸಬೇಕು, ಭಯ ಉಂಟಾಗಬೇಕು. ಆ ಒಂದು ಕಾರಣದಿಂದಾಗಿ ಈ ಒಂದು ಕ್ರಮಗಳ ಅಂದರೆ ಈ ಒಂದು ಕಾರ್ಯವನ್ನು ಮಾಡುವಂಥದ್ದು. ಯಾವುದೆಲ್ಲ ಮಾಡುವಂಥದ್ದು? ಹೆದರಿಕೆ ಮಾಡಿಸುವಂಥ, ಹೆದರಿಕೆ ಬೆದರಿಕೆ ಹಾಕುವಂಥದ್ದು, ಯುದ್ಧಗಳನ್ನು ಮಾಡುವಂಥದ್ದು, ಅದೆಲ್ಲ ಕೂಡ ಆತಂಕವಾದದ ಪರಿಕಲ್ಪನೆ, ಆತಂಕವಾದದ ವಿಷಯವಾಗಿದೆ. ಆತಂಕವಾದದಲ್ಲಿ ಬರುವಂತಹ ಪ್ರಶ್ನೆ ಏನಂದರೆ ಆತಂಕವಾದದ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆತಂಕವಾದದ ಕಾರಣ ಏನು? ಆ ಪಾಯಿಂಟ್ಸನ್ನು ನೋಡ್ತಾ ಹೋಗುವ. 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ಇಳಿಯುವಿಕೆಯ ವಂಚಿತತೆ, ಇಳಿಯುವಿಕೆಯ ವಂಚಿತತೆ. ಈಗ ಪಾಯಿಂಟ್ಸ್ ನೋಡ್ಕೊಂಡು ಹೋಗುವ, ಹಾಗೆ ಅದರೊಳಗಿರುವಂತಹ ವಿವರಣೆ ಏನು ಅಂತ ಆದಷ್ಟು ಬೇಗ ಬೇಗ ಒಮ್ಮೆ ಸ್ವಲ್ಪ ನೋಡ್ಕೊಂಡು ಹೋಗುವ. ಇಳಿಯುವಿಕೆಯ ವಂಚಿತತೆ, ಇಳಿಯುವಿಕೆಯ ವಂಚಿತತೆ, ಉತ್ಕಾಂಕ್ಷೆಯ ನಷ್ಟ, ಪ್ರಗತಿಪರ ನಷ್ಟ, ಆತ್ಮಗೌರವ ದೃಢೀಕರಣ, ವ್ಯಕ್ತಿತ್ವವನ್ನು ತೊರೆಯುವಿಕೆ, ನಿಕಟತೆ ಸ್ಥಾಪಿಸಲು, ಹಿಂಸೆಯ ಮೇಲೆ ಭರವಸೆ, ಭೂಗತ ಜಗತ್ತು, ದೊಡ್ಡ ವ್ಯಾಪಾರಿಗಳಿಗಿರುವ ಸಂಬಂಧ ಮತ್ತು ಸ್ಥಳೀಯ ಮೋಡಿ, ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವುದು, ರಾಜಕೀಯವಾಗಿ ಕ್ರಮ ಕೈಗೊಳ್ಳುವ ಪ್ರಬಲ ಅಪೇಕ್ಷೆ, ಒಂದು ಬಗೆಯ ಲೈಂಗಿಕ ಚಟುವಟಿಕೆ, ಒಂದು ರೀತಿಯ ಸ್ವಯಂ ಪ್ರಶಂಸೆ. ಇವಿಷ್ಟು ಆತಂಕವಾದದ ಕಾರಣಗಳಿಗೆ ಬರುವಂತಹ ಪಾಯಿಂಟ್ಸ್ ಆಗಿದೆ. ಈ ಪಾಯಿಂಟ್ಸನ್ನು ಒಂದೊಂದೇ ನಾವು ತಿಳ್ಕೊಂಡು ಹೋಗುವ. ಸುಲಭದಲ್ಲಿ ಒಂದೊಂದು ಪಾಯಿಂಟ್ಸನ್ನು ಅದರ ಅರ್ಥ ಏನು ಅಂತ ನೋಡ್ಕೊಂಡು ಹೋದರೆ ಆಯಿತು. ಆ ಪಾಯಿಂಟ್ಸನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಆತಂಕವಾದ ಏನು ಅಂತ ಮೊದಲು ತಿಳ್ಕೊಳ್ಬೇಕು. ಆತಂಕವಾದ ಏನು ಅಂದರೆ ಜನರಲ್ಲಿ ಭಯವನ್ನು ಹುಟ್ಟಿಸುವಂತಹ ಒಂದು ಕ್ರಿಯೆ. ಅದು ಯಾವುದೇ ಆಗಿರ್ಬೋದು, ಬೆದರಿಕೆ ಹಾಕುವಂಥದ್ದು, ಮತ್ತು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಯುದ್ಧ ಮಾಡುವಂಥದ್ದು, ಗಲಾಟೆ ಮಾಡುವಂಥದ್ದು, ಅದೆಲ್ಲ ಕೂಡ ಆತಂಕವಾದಕ್ಕೆ ಬರುವಂಥ ವಿಷಯ. ಆತಂಕವಾದ ಏನು ಅಂತ ಹೇಳಿ ಅರ್ಥ ನಿಮಗೆ ಮೊದಲು ಗೊತ್ತಿರಬೇಕು. ಬೆದರಿಕೆ, ಒತ್ತಡ, ಯುದ್ಧ, ಅದೆಲ್ಲ ಕೂಡ ಆತಂಕವಾದ ಅಂತ ಹೇಳುವಂಥದ್ದು. ಈ ಆತಂಕವಾದಕ್ಕೆ ಕಾರಣಗಳೇನು? ನಾವು ಜನರಲ್ ಆಗಿ ನೋಡಿದರೆ ಇದಕ್ಕೆ ಯಾಕೆ ಕಾರಣ ಅಂದರೆ, ಸಿಂಪಲ್ ಆಗಿ ನಾವು ಹೇಳುವಂಥದ್ದಾದರೆ ಬೇರೆ ಬೇರೆ ಕಾರಣಗಳಿರ್ಬೋದು. ಹಣದ ವಿಷಯ ಇರ್ಬೋದು, ಲೈಂಗಿಕ ವಿಷಯಗಳಿರ್ಬೋದು, ರಾಜಕೀಯ ವಿಷಯಗಳಿರ್ಬೋದು, ಇನ್ನು ಮಾನಸಿಕವಾದ ವಿಷಯಗಳಿರ್ಬೋದು. ಅಂದರೆ ಒಂದು ಮಾನಸಿಕ ಅಸ್ವಸ್ಥರಾಗಿರುವಂಥವರು, ಯಾರೇ ಒಬ್ಬರು ಮಾನಸಿಕ ಅಸ್ವಸ್ಥರಾಗಿರುವವರು ಏನು ಮಾಡ್ತಾರೆ? ಹೆದರಿಸುವಂಥದ್ದು, ಭಯವನ್ನು ಹುಟ್ಟಿಸುವಂಥದ್ದು ಅಗಳನ್ನೆಲ್ಲ ಮಾಡ್ತಾರೆ ಅಲ್ವಾ? ಅದೆಲ್ಲ ಒಂದು ನಾವು ಜನರಲ್ ಆಗಿ ಅದರಲ್ಲಿ ಹೇಳುವಂಥ ವಿಷಯಗಳು. ಅವರು ಕೊಟ್ಟಿರುವ ರೀತಿಯಲ್ಲಿ ನಾವು ಓದುವುದಾದರೆ ಮುಖ್ಯವಾಗಿ ಇಳಿಯುವಿಕೆಯ ವಂಚಿತತೆ. ಇಳಿಯುವಿಕೆಯ ವಂಚಿತತೆ ಅಂದರೆ ಜನರು ಒಂದು ವಿಷಯವನ್ನು ಆಸೆ ಪಟ್ಟಿರ್ತಾರೆ, ಈ ರೀತಿ ಮಾಡಬೇಕು ಅಂತ, ಒಂದು ಸಾಧಿಸಲಿಕ್ಕೆ ಯಾವುದಾದ್ರೂ ಒಂದು ಕಾರ್ಯವನ್ನು ಸಾಧಿಸಬೇಕು ಎಂಬ ಒಂದು ಆಸೆಯನ್ನು ಹೊಂದಿರ್ತಾರೆ. ಆದರೆ ಆ ಒಂದು ಆಸೆಯನ್ನು ಈಡೇರಿಸಲಿಕ್ಕೆ ಸಾಧ್ಯವಾಗದಿದ್ದಾಗ ನಾವು ಯಾರನ್ನು ಹೊಣೆ ಮಾಡ್ತೇವೆ? ಈಗ ಅಣ್ಣ ತಂಗಿ ಇರ್ಬೋದು, ಅಕ್ಕ ತಂಗಿಯವರು ಏನು ಮಾಡ್ತಾರೆ, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೊರಟ್ರಾಗ ಯಾರಾದರೂ ಒಬ್ಬರು ತಡೆಯುವಂಥದ್ದು, ಯಾರಾದರೂ ಒಬ್ಬರು ಅದನ್ನು ಮಾಡದೇ ಇರುವಂತೆ ಮಾಡುವಂಥದ್ದು. ಆವಾಗ ನಮಗೆ ಏನನ್ನಿಸ್ತದೆ, ಅವಳಿಂದಾಗಿ ಅಥವಾ ಅವನಿಂದಾಗಿ ನನಗೆ ಆ ಒಂದು ಕೆಲಸ ತಪ್ಪಿತು, ಅವನಿಂದಾಗಿ ನನಗೆ ಆ ಕೆಲಸ ಇಲ್ಲದಾಯಿತು ಅಂತ ಒಂದು ಸಿಟ್ಟು ಬರುವಂಥದ್ದು. ಆವಾಗ ನಾವೇನು ಮಾಡುವಂಥದ್ದು, ಜಗಳ ಮಾಡುವಂಥದ್ದು, ಯುದ್ಧ ಅಂದರೆ ಸಣ್ಣ ಮಟ್ಟಿನ ಯುದ್ಧವನ್ನು ಮಾಡುವಂಥದ್ದು ಅಥವಾ ಜಗಳವನ್ನು ಮಾಡುವಂಥದ್ದು, ಕೋಪ ಮಾಡುವಂಥದ್ದು. ಇದು ಇಳಿಯುವಿಕೆಯ ವಂಚಿತತೆ. ಉತ್ಕಾಂಕ್ಷೆಯ ನಷ್ಟ. ಉತ್ಕಾಂಕ್ಷೆಯ ನಷ್ಟವಾಗುವಂಥದ್ದು ಅಂದರೆ ಇಲ್ಲಿ ಜನರ ಮೌಲ್ಯ ಸಾಮರ್ಥ್ಯದಲ್ಲಿ ವ್ಯತ್ಯಾಸವಿಲ್ಲದೆ ಅವರ ಮೌಲ್ಯ ನಿರೀಕ್ಷೆಯು ಹೆಚ್ಚಾದಾಗ ಉತ್ಕಾಂಕ್ಷೆಯ ನಷ್ಟ ಸಂಭವಿಸುತ್ತದೆ. ಅಂದರೆ ಜನರ ಒಂದು ನಿರೀಕ್ಷೆ ಹೆಚ್ಚಾಗುವಂಥದ್ದು. ಇದರಲ್ಲಿ ಯಾವುದೇ ಒಂದು ವಿಷಯವನ್ನು ತೆಗೆದುಕೊಳ್ಳುವಾಗ ಒಂದು ಅಗತ್ಯಕ್ಕಿಂತ ಹೆಚ್ಚಿನ ನಿರೀಕ್ಷೆ ಇದ್ದಂತಹ ಸಂದರ್ಭದಲ್ಲಿ ಅದು ಆಗದೇ ಇದ್ದಾಗ ಏನಾಗ್ತದೆ, ಕೋಪ, ಜಗಳ ಅಂಥದ್ದೆಲ್ಲ ಬರುವಂಥದ್ದು ಕಾಣ್ಬೋದು. ಇನ್ನು ಪ್ರಗತಿಪರ ನಷ್ಟ, ಯಾವುದೇ ಒಂದು ವಿಷಯ ಇರ್ಬೋದು, ಅದರಲ್ಲಿ ನಷ್ಟ ಉಂಟಾಗುವಂಥದ್ದು. ಆತ್ಮಗೌರವ ದೃಢೀಕರಣ ಅಂದರೆ ನಮ್ಮ ಒಂದು ಸ್ವಾಭಿಮಾನಕ್ಕೆ ಒಂದು ಧಕ್ಕೆ ಬರ್ತದೆ, ನಮ್ಮನ್ನು ಅವಮಾನ ಮಾಡ್ತಾ ಇದ್ದಾರೆ, ಅಪಮಾನ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನಿಸಿದಾಗ ಏನಾಗ್ತದೆ, ಅವರ ಮೇಲೆ ಸೇಡು ತೀರಿಸಿಕೊಳ್ಳಿಕ್ಕೆ ಹೋಗ್ತೇವೆ. ಈಗ ನಮ್ಮನ್ನು ಯಾರಾದರೂ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅಂತ ಹೇಳಿದ ಕೂಡಲೇ ನಾವೇನು ಮಾಡ್ತೇವೆ, ಕೆಲವೊಮ್ಮೆ ಹೋಗಲಿ ಬಿಟ್ಟು ಬಿಡು, ಅವರು ಅವಮಾನ ನನಗೆ ಅವಮಾನ ಇನ್ಸಲ್ಟ್ ಮಾಡಿದ್ದಾರೆ ಅಂತ ಬಿಟ್ಟು ಬಿಡ್ತೇವೆ. ಕೆಲವೊಮ್ಮೆ ಏನು ಮಾಡ್ತೇವೆ, ನಮ್ಮ ಅಕ್ಕ ತಂಗಿಯರು ನಮ್ಮನ್ನು ಅವಮಾನ ಮಾಡಿದ್ದಾರೆ, ಇನ್ಸಲ್ಟ್ ಮಾಡಿದ್ದಾರೆ ಅಂತ ಅನ್ನಿಸಿದಾಗ ನಾವು ಅದಕ್ಕೆ ಪ್ರತಿಯಾಗಿ ಏನು ಮಾಡ್ತೇವೆ, ಜಗಳ ಮಾಡಲಿಕ್ಕೆ ಹೋಗ್ತೇವೆ. ಅಥವಾ ಅದನ್ನೇ ಪುನಃ ನಾವು ಏನಾದರೂ ರಿವೆಂಜನ್ನು ತೀರಿಸಿಕೊಳ್ಳುವಂಥದ್ದು, ಸೇಡು ತೀರಿಸಿಕೊಳ್ಳುವ ಮಟ್ಟದಲ್ಲಿ, ಅಂದರೆ ಸಣ್ಣ ಮಟ್ಟದಲ್ಲಿ, ಅಂದರೆ ಅಕ್ಕ ತಂಗಿಯರ ಕೋಪ, ಅಣ್ಣ ತಂಗಿಯರ ಕೋಪ ಅದೆಲ್ಲ ನಿಮಗೆಲ್ಲ ಗೊತ್ತಿದೆಯಲ್ಲ, ಅದನ್ನು ನಾನು ಚಿಕ್ಕ ಮಟ್ಟದ ನಿಮಗೆ ಉದಾಹರಣೆ ಹೇಳಿರುವಂಥದ್ದಷ್ಟೇ. ಆತ್ಮಗೌರವದ ದೃಢೀಕರಣ ಅಂದರೆ ಅವಮಾನ ಅಪಮಾನ ಆದಾಗ ನಾವೇನು ಮಾಡ್ತೇವೆ, ಸೇಡು ತೀರಿಸಿಕೊಳ್ಳಿಕ್ಕೆ ಹೋಗುವಂಥದ್ದು ಕಾಣ್ಬೋದು. ವ್ಯಕ್ತಿತ್ವವನ್ನು ತೆರೆಯುವಿಕೆ.
ಅಂದರೆ ದೇಶಕ್ಕಾಗಿ ತ್ಯಾಗ ಮಾಡಬೇಕೆಂದು ಅಂದುಕೊಳ್ಳುತ್ತಾರೆ. ಆಗ ತಮ್ಮ ವ್ಯಕ್ತಿತ್ವವನ್ನು ತೊರೆಯುವಂಥದ್ದು ಕಾಣ್ಬೋದು. ನಿಕಟತೆ ಸ್ಥಾಪಿಸಲು ಅಂದರೆ ತನ್ನ ಹತ್ತಿರ, ಅಂದರೆ ಜನರನ್ನು ಹತ್ತಿರ ಮಾಡಿಕೊಳ್ಳಲು ಒಂದು ರೀತಿಯ ಆತಂಕವನ್ನು ಸೃಷ್ಟಿಸುವಂಥದ್ದು, ನಿಕಟತೆ ಸ್ಥಾಪಿಸಲು. ಹಿಂಸೆಯ ಮೇಲೆ ಭರವಸೆ ಇರುವಂಥದ್ದು, ಅಂದರೆ ಕೆಲವರು ಹಿಂಸೆಗೆ, ನಿಗೂಢತೆಗೆ, ರಹಸ್ಯಕ್ಕೆ ಮತ್ತು ಅಚ್ಚರಿಗೆ ಆಶ್ಚರ್ಯರಾಗುತ್ತಾರೆ. ಇಂತಹ ಒಂದು ಯುವಕರು ಆತಂಕವಾದವನ್ನು ತಮ್ಮದಾಗಿಸಿಕೊಂಡು ಹಿಂಸೆ ಮತ್ತು ಮುಗ್ಧ ಜನರನ್ನು ಕೊಲ್ಲುವುದರಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಭೂಗತ ಜಗತ್ತಿನೊಡನೆ ಸೇರಿಕೊಳ್ಳುವಂಥದ್ದು ಕೂಡ ಒಂದು ಆತಂಕವಾದದ ಕಾರಣವಾಗಿದೆ. ಭೂಗತ ಜಗತ್ತಿಗೂ ಕೂಡ ದೊಡ್ಡ ವ್ಯಾಪಾರಗಳಿಗೂ ಇರುವಂತಹ ಸಂಬಂಧ ಆ ಒಂದು ಕಾರಣದಿಂದಾಗಿ ಕೂಡ ಆಗಿರ್ತದೆ. ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವಿಕೆ, ನಮಗೇನಾದರೂ ಅವಮಾನ ಆಗಿದೆ ಅಂತ ಹೇಳಿ ಆದರೆ ಅದಕ್ಕೆ ಜನರು ಸೇಡು ತೀರಿಸಿಕೊಳ್ಳುವುದೇ ಈ ಆತಂಕವಾದಕ್ಕೆ ಕಾರಣ ಆಗಿರುವಂಥದ್ದು. ಇನ್ನು ರಾಜಕೀಯವಾಗಿ ಕೂಡ ಹಾಗೆ ಯಾವುದಾದ್ರೂ ಒಂದು ದಿಕ್ಕು ತಪ್ಪಿಸ್ತಾರೆ, ಯುವ ಜನರನ್ನು ದಿಕ್ಕು ತಪ್ಪಿಸಿ ಅವರನ್ನು ರಾಜಕೀಯವಾಗಿ ಇಳಿಸುವಂತಹ ಕಾರ್ಯವನ್ನು ಮಾಡುವಂಥದ್ದು. ಕ್ರಮ ಕೈಗೊಳ್ಳುವ ಪ್ರಬಲ ಅಪೇಕ್ಷೆ, ಒಂದು ಬಗೆಯ ಲೈಂಗಿಕ ಚಟುವಟಿಕೆ. ಇಲ್ಲಿ ಅತ್ಯಾಚಾರ, ಅಪಹರಣ, ಲೈಂಗಿಕತೆಯ ಪ್ರಬಲ ಅಪೇಕ್ಷೆ ತೃಪ್ತಿ ಪಡೆಯಲು ಆತಂಕವನ್ನು ಮಾಡುವಂಥದ್ದು, ಅಂದರೆ ಕಿಡ್ನಾಪ್ ಮಾಡುವಂಥದ್ದು, ಕರೆದುಕೊಂಡು ಹೋಗುವಂಥದ್ದು, ಅವರನ್ನು ಬೆದರಿಸುವಂಥದ್ದು, ಹೆದರಿಸುವಂಥದ್ದು, ಈ ರೀತಿಯಾಗಿ ಒಂದು ರೀತಿಯ ಸ್ವಯಂ ಪ್ರಶಂಸೆ. ಅಂದರೆ ಅವನು ಬಲಶಾಲಿ, ಆ ಥರ ಮಾಡಿದರೆ ಅವನು ಬಲಶಾಲಿ ಆಗ್ತಾನೆ ಅಂತ ಹೇಳಿ ಅವರ ತಲೆಯೊಳಗಿರುವಂಥದ್ದು. ಆ ರೀತಿಯಾಗಿ ಮಾಡಿದರೆ ಆತಂಕವನ್ನು ಪಡಿಸುವಂಥದ್ದು, ಜನರಿಗೆ ಆತಂಕ ಪಡಿಸಿದರೆ ನಾನು ದೊಡ್ಡ ಜನ ಅಥವಾ ನಾನು ಬಲಶಾಲಿ ಎನ್ನುವಂತಹ ಒಂದು ವಿಷಯ ಅವರ ತಲೆಯಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಇದೆಲ್ಲವೂ ಕೂಡ ಆತಂಕವಾದದ ಕಾರಣಗಳಾಗಿದೆ. ಜನರಲ್ ಆಗಿ ನೀವು ಹೇಳ್ತಾ ಹೋಗ್ಬೋದು ಆತಂಕವಾದಕ್ಕೆ ಕಾರಣ ಏನು. ಮೊದಲು ನೀವು ಆತಂಕವಾದ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಆತಂಕವಾದ ಅಂದರೆ ಜನರನ್ನು ಹೆದರಿಸುವಂತಹ ಒಂದು ಕ್ರಿಯೆ. ಜನರು ಹೆದರಿಸಲು ಅಥವಾ ಜನರಿಗೆ ಭಯವನ್ನು ಹುಟ್ಟಿಸಲು ಮಾಡುವಂತಹ ಒಂದು ಕ್ರಿಯೆ ಅಥವಾ ಒಂದು ಯುದ್ಧ, ಜಗಳ, ಬೆದರಿಕೆ, ಒತ್ತಡ ಅಂತ ಹೇಳ್ಬೋದು. ಇದು ಮುಖ್ಯವಾಗಿ ನಾವು ಯೋಚನೆ ಮಾಡ್ತಾ ಹೋದರೆ ಜನರಲ್ ಆಗಿ ಅಂದರೆ ನಮ್ಮ ಸುತ್ತಮುತ್ತಲಿನ ವಿಷಯ ನೋಡ್ಕೊಂಡು ಹೋದರೆ ಯಾವಾಗ ನಾವು ಆ ರೀತಿ ಮಾಡ್ತೇವೆ ಅಂತ ಹೇಳಿದರೆ, ಒಂದು ಅಪಮಾನ, ನಮಗೆ ಅವಮಾನ ಅಪಮಾನ ಆದಂತಹ ಸಂದರ್ಭದಲ್ಲಿ ರಾಜಕೀಯ ಒಂದು ದಾರಿ ತಪ್ಪಿಸಲಿಕ್ಕೆ, ಆಮೇಲೆ ಹಿಂಸೆ ಆದಾಗ ನಿಕಟ ಒಬ್ಬರ ಒಂದು ಸಂಬಂಧ ನಿಕಟ ಆಗಲಿಕ್ಕೆ ಒಂದು ಕಾರಣ ಆಗಿರ್ಬೋದು, ನಮಗೆ ಆತ್ಮಗೌರವಕ್ಕೆ ಧಕ್ಕೆ ಉಂಟಾದಾಗ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವಂಥದ್ದು, ಒಂದು ಬಗೆಯ ಲೈಂಗಿಕ ಚಟುವಟಿಕೆ, ಆಮೇಲೆ ಒಂದು ನಮ್ಮನ್ನು ನಾವು ಹೊಗಳಿಕೊಳ್ಳಿಕ್ಕೆ ಸ್ವಯಂ ಪ್ರಶಂಸೆಯನ್ನು ಮಾಡುವಂಥದ್ದು. ಇನ್ನು ಭೂಗತ ಜಗತ್ತಿನೊಡನೆ ವ್ಯಾಪಾರ, ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೂ ಮತ್ತು ಭೂಗತ ಒಂದು ಜಗತ್ತಿನ ನಡುವೆ ಸಂಬಂಧಗಳು.
ಪ್ರಗತಿಪರ ನಷ್ಟಗಳು, ಯಾವುದಾದ್ರೂ ನಷ್ಟ ಉಂಟಾದಾಗ ಆಗುವಂಥದ್ದು. ಇಳಿಯುವಿಕೆಯ ವಂಚಿತತೆ ಅಂದರೆ ಆಸೆ ಪಟ್ಟದ್ದನ್ನು ಸಾಧಿಸಲು ಆಗದೇ ಇದ್ದಂತಹ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಇದು ಆತಂಕವಾದದ ಕಾರಣಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.